ಹಾಯ್ ಹಲೋ ನಮಸ್ತೆ, welcome back to Raghu Mahadev YouTube channel. ಇವತ್ತಿನ ವ್ಲಾಗಲ್ಲಿ ನಾವು RAGI MANCHURIAN ಟ್ರೈ ಮಾಡೋಣ ಅಂತ ಹೋಗ್ತೇವೆ. ತುಂಬ ಮಂಚೂರಿಯನ್ ಇದ್ದರೂ ಇವನು ಯಾಕೆ RAGI MANCHURIAN ಟ್ರೈ ಮಾಡೋಣ ಅಂತ ಹೋಗ್ತಾನೆ, ಡಿಫ್ರೆಂಟಾಗಿ ಏನಾದರೂ ಹೊಸ ಟೇಸ್ಟ್ ಟ್ರೈ ಮಾಡಬೇಕು ಅಂತ ಅನಿಸ್ತು. ಅದಕ್ಕೆ ಅದಕ್ಕಾಗಿ RAGI MANCHURIAN ಟ್ರೈ ಮಾಡ್ತಾಯಿದ್ದೀವಿ. ಬನ್ನಿ ನೋಡೋಣ. RAGI MANCHURIAN ಮಾಡೋದಕ್ಕೆ ನಮಗೆ ಬೇಕಾಗಿರೋ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದು ರಾಗಿ ಮುದ್ದೆ, ಕಾರ್ನ್ಫ್ಲೋರ್ ವಾಟರ್, ಕೆಂಪು ಚಟ್ನಿ, ಜೊತೆಗೆ ಈರುಳ್ಳಿ, ಕ್ಯಾಪ್ಸಿಕಮ್, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಹೂವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಚೈನೀಸ್ ಫ್ಲೇವರ್ ಬೇಕೇ ಬೇಕಲ್ವಾ, ಅದಕ್ಕಾಗಿ chilli sauce, soya sauce, tomato ketchup, ಸ್ವಲ್ಪ ವಿನಿಗರ್, ಜೊತೆಗೆ ಕರಿಯೋದಕ್ಕೆ ಎಣ್ಣೆ, ಖಾರದ ಪುಡಿ, ಉಪ್ಪು. ಸೊ ನಿಮ್ಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರ ಮಾಡ್ಕೊಳ್ಳಿ. ಸೊ ಮುದ್ದೆ ಈ ರೀತಿ ರೌಂಡಿಗೆ ಬರುತ್ತೆ. ಫಸ್ಟು ಒಂದು ಕಡಾಯಿ ತೊಗೊಳ್ಳಿ. ಅದು ಹೀಟ್ ಆದಮೇಲೆ ಡೀಪ್ ಫ್ರೈ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಳ್ಳಿ. ಸೊ ಆಯಿಲ್ನ ಬಿಸಿ ಆಗೋದಕ್ಕೆ ಬಿಡಬೇಕು. ನೆಕ್ಸ್ಟು ಎಣ್ಣೆ ಕಾಯಿದ ಮೇಲೆ ಒಂದೊಂದು ರಾಗಿ ಬಾಲ್ಸ್ನ ಬಿಟ್ಕೋಬೇಕು. ಸೊ ಅದನ್ನು ಮಧ್ಯದಲ್ಲಿ ಈ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು.
Doji
ನೋಡಿ ಗೈಸ್, ಫ್ರೈ ಆದಮೇಲೆ ಪರ್ಫೆಕ್ಟ್ ಮಂಚೂರಿಯನ್ ಥರನೇ ಬರ್ತಾಯಿದೆ. ಇದು ನಿಮಗೆ ರಾಗಿ ಅಂತ ಗೆಸ್ ಮಾಡೋದಕ್ಕಾಗ್ತಿದೆಯಾ? ಇಲ್ಲ ಅಲ್ಲ. ಸೊ ಫ್ರೈ ಆದಮೇಲೆ ಟ್ರಾನ್ಸ್ಫರ್ ಮಾಡಿಬಿಡ್ಬೇಕು. ನೆಕ್ಸ್ಟ್ ಅದೇ ಕಡೆಗೆ ಸ್ವಲ್ಪ ಎಣ್ಣೆ ತೊಗೊಂಡು ಅಲ್ಲಿಗೆ ಆನಿಯನ್ ಹಾಕೋಬೇಕು. ಅದು ಸ್ವಲ್ಪ ಕಲರ್ ಟರ್ನ್ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೋಬೇಕು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ರೆಡಿಮೇಟೇ ತೊಗೊಂಡಿದ್ದೀನಿ. ನಿಮಗೆ ಮನೇಲೇ ಮಾಡ್ಕೊಳ್ಳೋ ಹಾಗಿದ್ರೆ ನೀವು ಮನೇಲೇ ಮಾಡ್ಕೋಬೋದು. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿ ನೋಡಿ. ಈಗ ಕಲರ್ ಟರ್ನ್ ಆಗಿದೆ. ಅದಾದಮೇಲೆ ಸ್ವಲ್ಪ ಈರುಳ್ಳಿ ಹೂ, ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಕ್ಯಾಪ್ಸಿಕಮ್ ಹಾಕಿ ಸ್ವಲ್ಪ ಕೈ ಆಡಿಸ್ಕೋಬೇಕು. ಇದಕ್ಕೆ ಒಂದು ಸ್ಪೂನ್ ರೆಡ್ ಒಂದು ಸ್ಪೂನ್ ಆಗುವಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟ್, ಇಂಗ್ಲೀಷಲ್ಲಿ chilli paste, ಒಂದು ಸ್ಪೂನ್ ಚೈನೀಸ್ ಫ್ಲೇವರ್ ಕೊಡೋದಕ್ಕೆ ಸೋಯಾ. ಜಾಸ್ತಿ ಹಾಕೋದು ಬೇಡ, ತುಂಬ ಹುಳಿ ಹುಳಿ ಬಂದ್ಬಿಡುತ್ತೆ. And two to three spoons tomato ketchup ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಕಲರ್ ಟರ್ನ್ ಆದಮೇಲೆ ನಾವು ಮೊದಲೇ ರೆಡಿ ಮಾಡ್ಕೊಂಡಿರೋಂಥ ಕೆಂಪು ಚಟ್ನಿ ಹಾಕೋಬೇಕು. ಸ್ಪೂನಲ್ಲ, ಟೂ ಟು ತ್ರೀ ಟೇಬಲ್ ಸ್ಪೂನಷ್ಟು ಕೆಂಪು ಚಟ್ನಿ. ಇದು ಕಲರ್ ಕೂಡ ಎನ್ಹ್ಯಾನ್ಸ್ ಆಗುತ್ತೆ. ಅದಾದಮೇಲೆ ಆ ಫ್ಲೇವರ್ನ ಹಾಗೆ ಹಿಡಿದಿಟ್ಕೊಳ್ಳುತ್ತೆ. ನಿಮಗೆ ಅದು ನೋಡಿ ಗೊತ್ತಾಗಿಲ್ಲ ಅಂದರೆ ನೀವು ಬೇಕಾದ್ರೆ ಇನ್ನೊಂಚೂರು ಹಾಕೋಬೋದು. ಸೊ ನೆಕ್ಸ್ಟ್ ಬಂದು ಈ ಥಿಕ್ನೆಸ್ನ ಹಾಗೆ ಇಟ್ಕೋಬೇಕಲ್ಲ, ಅದಕ್ಕೆ ಏನು ಮಾಡಬೇಕು ಅಂತಂದರೆ ಕಾರ್ನ್ಫ್ಲೋರ್. ಆಗಲೇ ಕಾರ್ನ್ಫ್ಲೋರ್ ವಾಟರ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಈ ಗೋಬಿ ಮಂಚೂರಿಯನ್ಗೆ ಟ್ರಾನ್ಸ್ಫರ್ ಮಾಡಬೇಕು. ಕಮಾನ್, ಈಗ ನೋಡಿ ಅದು ಹೇಗೆ ಟರ್ನ್ ಆಗುತ್ತೆ, ಹೇಗೆ ಬರುತ್ತೆ ಅಂತ. ನಿಮಗೆ ಸಾಸಿ ಸಾಸಿ ಬೇಕು ಅಂದರೆ ಇನ್ನೂ ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ಕೊಳ್ಳಿ, ಅಥವಾ ನಿಮಗೆ ಡ್ರೈ ಬೇಕು ಅಂತಂದರೆ let it be ಹಾಗೆ ಇರಲಿ, ಅದು ನಿಮ್ಮ ಕನ್ವೀನಿಯೆಂಟ್, ಹೇಗೆ ಬೇಕೋ ಹಾಗಿರಲಿ. ಸೊ ಹೀಗೆ ಬರುತ್ತೆ. ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಸೇರಿಸ್ಕೊಳ್ಳಿ. ನೀವು ಆಲ್ರೆಡಿ ರಾಗಿ ಮಂಚೂರಿಯನಲ್ಲೂ ಸೇರಿಸ್ಕೊಂಡಿರ್ತೀರ, ನೋಡ್ಕೊಂಡು ಸೇರಿಸ್ಕೊಳ್ಳಿ. ಇದಕ್ಕೆ ಫೈನಲ್ ಟಚ್ ಏನಪ್ಪ ಅಂತ ಅಂದರೆ ನಾವು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿರ್ತಕ್ಕಂಥ ರಾಗಿ ಬಾಲ್ಸ್ ಹಾಕ್ಕೊಳ್ಳಿ. ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೋಡಿ, ಮಂಚೂರಿಯನ್ ಒಳ್ಳೆ ಕಲರ್ ಟರ್ನ್ ಆಗಿದೆ, ರೆಡಿ ಆಗಿದೆ. ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಇದ್ರ ಮೇಲೆ ಸ್ವಲ್ಪ ಈರುಳ್ಳಿ ಹೂವು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡೋಣ. ಸೊ RAGI MANCHURIAN ತಿನ್ನೋದಕ್ಕೆ ರೆಡಿ ಆಗಿದೆ. ಬನ್ನಿ ತಿಂದು ಹೇಗಿದೆ ನೋಡುವ.
Super taste.
ಇಲ್ಲಿ ನೋಡಿ ಗೈಸ್, ನಮ್ಮ ಅಕ್ಕನ ಮಗ ಚಿಕ್ಕೋನು ಮೇಯ್ತಾ ಇದ್ದಾರೆ ಆಲ್ರೆಡಿ. ಹೆಂಗಿದೆ? ಚೆನ್ನಾಗಿದೆಯಾ? ಪಕ್ಕ ರಿವ್ಯೂ ಕೊಡ್ಬೋದು.
ಪಕ್ಕ
ಹ್ಞೂ,
ಲೈಕ್ ಮಾಡಿ.
ಇವತ್ತಿಗೆ ಇದಾಗಿತ್ತು. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಏನು ಮಾಡ್ತೀನಿ ಅಂತ ನೋಡೋಣ. ಬಾಯ್ ಬಾಯ್.